ನಮಸ್ಕಾರ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ ಕನ್ನಡ ಅಭಿಮಾನಿಗಳಿಗೆ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಅಂದರೆ, ಬಿಗ್ ಬಾಸ್ನ ಒಂದು ಕಂಟೆಂಟ್ ಅಂತಲೇ ಮಾ ಹೇಳ್ಬೋದು. ಇವತ್ತು ನನಗೆ ಬಿಗ್ ಬಾಸ್ ಕಂಟೆಂಟ್ ಮಾಡಬೇಕನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲಿ ಎಗರಾಡಿದವರು, ಕಿರುಚಾಡಿದವರು ಯಾರು ಕೂಡ ಉಳಿತಾ ಇಲ್ಲ. ಹಾಗೆ ಆ್ಯಟಿಟ್ಯೂಡ್ ತೋರಿಸಿದವರು ಮೊದಲನೇ ದಿವಸನೇ ಮನೆಗೆ ಹೋಗ್ಬಿಟ್ರು. ಹಾಗೆ ಮತ್ತು ನಮ್ಮ ಸೈಲೆಂಟಾಗಿ ಕಿಂಗಾಗಿ ಆಡ್ತವ್ರು ಅವರು ಕೊನೆವರೆಗೂ ಉಳ್ಕೊತಾರೆ. ಕೊನೆಗೆ ಕಿಚ್ಚನ ಕೈಗೆ ಹೋಗುವ ಇಬ್ಬರು ಕಂಟೆಸ್ಟೆಂಟ್ ಯಾರಾಗ್ಬೋದು ಅದನ್ನೆಲ್ಲ ತಿಳ್ಕೊಳಕ್ಕಾಗಿ ನೀವು ವಾರ ವಾರ ನೋಡ್ತಾ ಇರಬೇಕು ಟಿ ಎನ್ ಜೊತೆ ವಾರದ ಕತೆ ಎಪಿಸೋಡ್. ಇನ್ನು ಡೈಲಿ ವಾರ ವಾರನೇ ಇದು ಟಿ ಎನ್ ಜೊತೆ ವಾರದ ಕತೆ ಅಂತ ಹೇಳಿ ಎಪಿಸೋಡ್ ಮಾಡ್ತೀನಿ, ನೀವೆಲ್ಲ ನೋಡಬೇಕು ಗೈಸ್, ನೋಡಿ ಸಪೋರ್ಟ್ ಮಾಡಿ. ಓಕೆನಾ ಗೈಸ್, ಇವತ್ತಿನ ವಾರದ ಎಪಿಸೋಡ್ ಏನಿದೆ ಅಂತ ನೋಡೋಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಪಟ್ ಪಟ್ನೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ನೆಕ್ಸ್ಟ್ ವೀಡಿಯೋ ಬೇಕು ಅಂದರೆ, ನಿಮಗೆ ಮೊದಲು ಬೇಕು ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಓಕೆ ಗೈಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ನಮ್ಮ ಈ ವಾರದ ಕತೆ ಟಿ ಎನ್ನ ಜೊತೆ. ಕಾರ್ಯಕ್ರಮನ ನೀವು ವಾರ ವಾರ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಬನ್ನಿ ಮುಂದುವರ್ಸೋಣ ನಮ್ಮ ವ್ಲಾಗರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಿಗ್ ಬಾಸ್ನ ವೀಡಿಯೋ. ಏನು ಜನ ಹೇಳಬೇಕು ಅಂದರೆ, ಈ ವಾರ ನಮ್ಮ ಶಿಶಿರಣ್ಣ ಹಾಗೂ ಮತ್ತು ನಮ್ಮ ಗೋಲ್ಡ್ ಸುರೇಶ್ ಅಣ್ಣ ಹೋದರು. ಯಾಕೆ ಹೋದರು ಅಂತಂದರೆ, ನಮ್ಮ ಗೋಲ್ಡ್ ಸುರೇಶ್ ಅಣ್ಣ ಅವರ ಮನೆ ವ್ಯವಸ್ಥೆ ಸರಿ ಇರಲಿಲ್ವಂತೆ. ಹಾಗೆಯೇ ನಮ್ಮ ಶಿಶಿರಣ್ಣ ಎಲಿಮಿನೇಟೆಡ್ ಆಗಿ ಹೋದರು. ಅವರು ಟಿ ಆರ್ ಪಿ ಕೊಡ್ದೇ ಹೋದರು ಅಥವಾ ಅವ್ರ ಜನಗಳು ಉಳಿಸಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಶಿಶಿರ್ ಅವರ ಜರ್ನಿ ಇಲ್ಲಿಗೆ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಮುಗ್ದಿದೆ. ಹಾಗೆಯೇ ನಮ್ಮ ಸುರೇಶ್ ಅಣ್ಣನ ಕಡೆ ಬಂತ ಅಂದರೆ, ಅವ್ರ ಜರ್ನಿ ಕೂಡ ನಮ್ಮ ಬಿಗ್ ಬಾಸ್ ಮನೆಗೆ ಕೊನೆಗೊಂಡಿದೆ. ಹಾಗೆ ನಮ್ಮ ಶಿಶಿರಣ್ಣನ ಬಿಟ್ಟರೆ ನಮ್ಮ ರಜತಣ್ಣನ ಕಡೆ ಬಂದ ಅಂದರೆ, ಅವರು ಈ ವಾ ಈ ವಾರದ ಟಾಸ್ಕ್ನಲ್ಲಿ ಒಳ್ಳೆ ಉತ್ತಮವಾದ ಪ್ರದರ್ಶನ ಕೊಟ್ಟು ಭಾಳಷ್ಟು ಜನಮೆಚ್ಚುಗೆ ಪಡ್ಕೊಂಡಿದ್ದಾರೆ. ಯಾಕೆಂದರೆ ಕ್ಯಾಪ್ಟನ್ ಆಗಿ ಒಳ್ಳೆಯ ಜನಮೆಚ್ಚುಗೆ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಧನರಾಜ್ ಬಂದು ನಮ್ಮ ರಜತಣ್ಣನ ಟೀಮೇ, ಅವರೊಬ್ಬರೇ ಎಲಿಮಿನೇಷನ್ ಆಗಿಲ್ಲ. ಎಲಿಮಿನೇಷನ್ ಅಂದರೆ ನಾಮಿನೇಷನ್ ಆಗಿಲ್ಲ ನಮ್ಮ ರಜತಣ್ಣ ಟೀಮಲ್ಲಿ ಬಿಟ್ಟರೆ ಇನ್ನೆಲ್ಲರೂ ಆಗಿದ್ದಾರೆ. ನಮ್ಮ ಧನರಾಜ್ ಅವರು ಕೂಡ ಆಟ ಚೆನ್ನಾಗಿದೆ. ಹಾಗೆ ಹನುಮಂತ್ ಅವರು ಬಂದರೆ ಒಳ್ಳೆ ಪ್ರತಿ ದಿವಸದ ಥರನೇ ಇವಾಗಲೂ ಕೂಡ ಹಾಡು ಹೇಳ್ಕೊಂಡು ಖುಷಿ ಖುಷಿಯಾಗಿ ಸೂಪರಾಗಿ ಆಡ್ತಾಯಿದ್ದಾರೆ. ಮತ್ತು ನೆಕ್ಸ್ಟು ಮೋಕ್ಷಿತಾ ಅವ್ರ ಕಡೆ ಬಂದರೆ, ಅವರು ಈ ಸಲ ಹೆಚ್ಚಾಗಿ ಅಗ್ರೆಷನ್ ಏನು ತೋರಿಸ್ದಂಗೆ ಕೂಲಾಗಿ ಆಡ್ತಾಯಿದ್ದಾರೆ. ಹಾಗೆ ಭವ್ಯ ಅವರು ಬಂದರೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ ಬಿಡಿ.
ಹತ್ತು ಹತ್ತು ಸಾಕಾಗೇ ಇಲ್ಲ ಅಕ್ಕಂಗೆ. ನಮ್ಮ ತ್ರಿವಿಕ್ರಮ್ ಹೋಗಿ ಸಮಾಧಾನ ಮಾಡೋದೇ ಕೆಲಸ ಆಗೋಗ್ಬಿಟ್ಟಿದೆ. ಇನ್ನು ನಮ್ಮ ಚೈತ್ರಕ್ಕನ ಕಡೆ ಬಂದರೆ ಯಾವಾಗಲೂ ಎಗರಾಡ್ತಾರೆ ಹಂಗೆ, ಅಯ್ಯಯ್ಯೋ ಅಪ್ಪಪ್ಪೋ ಅಂತ ಎಗರಾಡ್ತಾನೆ ಇದ್ದಾರೆ. ಅವರ ಎಗರಾಟ ಮಾತ್ರ ನಿಲ್ಸೋಕ್ಕೆ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು ಗಾಯ್ಸ್. ಇನ್ನು ಮುಂದೆ ನಮ್ಮ ಇನ್ನು ಯಾರು ಅಂತಂದರೆ ಗೌತಮಿ ಕಡೆ ಬಂದರೆ ನಮ್ಮ ಗೌತಮಿ ಅವರು ನಮ್ಮ ಮಂಜು ಅಣ್ಣ ಅವ್ರಿಗೆ ಸಮಾಧಾನ ಮಾಡೋದ್ರಲ್ಲೇ ಬಂದರು, ಬುದ್ಧಿ ಹೇಳ್ಕೊಡೋದ್ರಲ್ಲೇ ಬಂದರು. ಹಾಗೆ ನಮ್ಮ ಮಂಜಣ್ಣ ಕೂಡ ಬುದ್ಧಿ ಕೇಳೋದ್ರಲ್ಲೇ ಬಂದರು. ನಮ್ಮ ಗೌತಮಿ ನಮ್ಮ ಮಂಜು ಅಣ್ಣ ಅವರ ಒಂದು ರಿಲೇಷನ್ಶಿಪ್ ಏನಿದೆಯಲ್ಲ, ಫ್ರೆಂಡ್ಶಿಪ್ಪು ಸೂಪರಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಧನು ಮತ್ತು ಹನುಮಂತನ ಕೂಡ ಸೂಪರಾಗಿದೆ. ಹಾಗೆಯೇ ನಮ್ಮ ಐಶು ಇಲ್ಲಿ ಶಿಶಿರ್ ಅವ್ರು ಹೋಗಿದ್ದಾರೆ ಅಂತ ಒಂದು ಮೂಲೆಯಲ್ಲಿ ಅಳ್ತಾನೆ ಕೂತಿದ್ದಾರೆ. ಅವರಿಗಂತೂ ಸಮಾಧಾನನೇ ಆಗ್ತಾ ಇಲ್ಲ. ಹಾಗೆ ನಮ್ಮ ಚೈತ್ರಕ್ಕ ಅವರಿಗೆ ಬೇಜಾರೇ ಇಲ್ಲ. ಶಿಶಿರ್ ಅವರು ಅಣ್ಣನ ಒಂದು ಅಣ್ಣನ ಸ್ಥಾನ ಹೋಯ್ತು ಅಂತಲೇ ಬೇಜಾರನೇ ಇಲ್ಲ ನಮ್ಮ ಚೈತ್ರಕ್ಕ ಅವರಿಗೆ. ಅವರು ಖುಷಿ ಖುಷಿಯಾಗಿ ನಗಾಡ್ತಾನೆ ಇದ್ದಾರೆ. ಹಾಗೆ ನಮ್ಮ ರಜತಣ್ಣ ಭಾಳ ಅಗ್ರೆಸಿವ್ ಮತ್ತು ಪರ್ಸನ್ ಆಗಿರೋದ್ರಿಂದ ಅವರು ಯಾವಾಗಲೂ ಅಗ್ರೆಷನಲ್ಲೇ ಇರ್ತಾರೆ. ಈ ಸಲ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ನಲ್ಲಿ ತಿಳಿಸಿ ಗೈಸ್. ಹಾಗೆ ಈ ವಾರ ನಮ್ಮ ಕಿಚ್ಚನ ಜೊತೆ ಸ್ಟೇಜ್ ಮೇಲೆ ಬರೋರು ಯಾರಾಗಿರ್ಬೋದು, ಯಾ ಎಲ್ಲಾರು ಎಲಿಮಿನೇಷನ್ ಆಗ್ಬೋದು ಅಂತಲೇ ಕಮೆಂಟಲ್ಲಿ ತಿಳಿಸಿ ಗೈಸ್. ಹಾಗೆಯೇ ನಮ್ಮ ಕಿಚ್ಚ ಸುದೀಪ್ ಅವರ ಕೈಗೆ ಟಾಪ್ ಒನ್ನು ಟಾಪ್ ಟು ಯಾರಾಗ್ಬೋದು, ಆ ಕಡೆ ಈ ಕಡೆ ಯಾರು ಇರ್ಬೋದು, ನಮ್ಮ ಧನರಾಜ್ ಮತ್ತು ನಮ್ಮ ಹನುಮಂತ್ ಅವರು ಆಗಲೇ ಮಾತಾಡ್ಕೊಂಡ್ಬಿಟ್ಟಿದ್ದಾರೆ, ನಾವೇ ಆ ಕಡೆ ಈ ಕಡೆ ಇರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಗೌತಮಿ ಮತ್ತು ಆ ಮಂಜು ಅವರು ಮಾತಾಡ್ಕೊಂಡಿದ್ದಾರೆ. ಹಾಗೆ ಭವ್ಯ ಮತ್ತು ಇದು ತ್ರಿವಿಕ್ರಮ್ ಅವರು ಮಾತಾಡ್ಕೊಂಡಿದ್ದಾರೆ. ಹಾಗೆಯೇ ಹಾಗೆ ಇನ್ಯಾರೂ ಇಲ್ಲ, ಇನ್ನು ಎಲ್ಲ ಜೋಡಿಗಳು ಜೋಡಿ ಜೋಡಿಲಿ ಒಬ್ಬೊಬ್ಬರು ಸಿಂಗಲ್ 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 ಆಗಿಬಿಟ್ಟಿದ್ದಾರೆ ಇನ್ನೆಲ್ಲರೂ. ಅದು ಯಾಕೆ ಅಂತಲೇ ಗೊತ್ತಿಲ್ಲ, ಯಾಕೆ ಅಂದರೆ ಎಲ್ಲ ಸಿಂಗಲ್ ಸಿಂಗಲ್ ಆಗಿದ್ದಾರೆ. ನಮ್ಮ ಚೈತ್ರ ಅಕ್ಕ, ಐಶ್ವರ್ಯ ಅಕ್ಕ ಮತ್ತು ಶಿಶಿರಣ್ಣ ಮೂರು ಜನ ಇದ್ದರು. ಅವರಲ್ಲಿ ಶಿಶಿರಣ್ಣ ಹೋಗಾಯ್ತು, ಇನ್ನು ಇವರಿಬ್ಬರು ಇದ್ದಾರೆ. ಈ ಸಲ ನಾಮಿನೇಷನ್ ಪ್ರಕ್ರಿಯೆ ಸಖತ್ತಾಗಿ ಓಡ್ತಾ ಇದೆ ಅಂತಲೇ ಅನ್ಬೋದು. ಎಲ್ಲ ಸಲ ಚೈತ್ರ ಅಕ್ಕ ಉಳ್ಕೊಂಡಿದ್ದಾರೆ, ಸುಮಾರು ಸಲ ಚೈತ್ರ ಅಕ್ಕ ಉಳ್ಕೊಂಡಿದ್ದಾರೆ. ಈ ಸಲ ಉಳ್ಕೊಬೋದಾ ಏನು? ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇರಿ ಮತ್ತು ಲೈಕ್ ಸಬ್ಸ್ಕ್ರೈಬ್ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಾರದ ಕತೆ ಟಿ ಎನ್ನ ಜೊತೆಯಲ್ಲಿ ಸಿಗ್ತೀನಿ. Bye bye guys, thank you.